ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂತಹ NEHA HIREMATH ಇವಳ ಘಟನೆಯನ್ನು ಪತ್ರಿಕೆಯೊಳಗೆ ಮತ್ತು ದೃಶ್ಯ ಮಾಧ್ಯಮದೊಳಗೆ ನೋಡಿ ಅತ್ಯಂತ ಭಯಾನಕ ಅನ್ನಿಸ್ತು. ವಿಕೃತ ಮನಸ್ಸುಗಳು ತಮ್ಮ ಆಸೆ ತೀರಲಿಲ್ಲ ಅಂತಂದರೆ ಯಾವ ತೆರನಾಗಿ ಯಾವುದಾದ್ರೂ ಕೆಲಸಕ್ಕಾದರೂ ಕೈ ಹಾಕ್ತವು ಅಂತಕ್ಕಂಥದ್ದನ್ನು ನಾವು ಈ ಸಂದರ್ಭದೊಳಗೆ ನೋಡಿದ್ವಿ. ದೇಶದ ಕಾನೂನು, ನೆಲದ ಕಾನೂನನ್ನು ಗೌರವಿಸದೆ ಮತ್ತು ಮನುಷ್ಯತ್ವದ ಒಂದಿಷ್ಟು ತಿಳುವಳಿಕೆ ಇಲ್ಲದೆ ಇರತಕ್ಕಂತಹ ವಿಕೃತ ಮನಸ್ಸುಗಳಿಗೆ ಕಠಿಣ ಕಾನೂನುಗಳನ್ನು ತಂದು ನಾವು ಭಯವನ್ನು ಉಂಟು ಮಾಡಲೇಬೇಕು. ಮಾನವ ಸಮಾಜದಲ್ಲಿ ಇದೊಂದು ಅತ್ಯಂತ ಹೇಯಕರವಾಗಿರ್ತಕ್ಕಂತಹ ಘಟನೆ. ನಾವು ಹಲವಾರು ಇಂತಹ ಹೇಯ ಘಟನೆಗಳನ್ನು ದೆಹಲಿಯಲ್ಲಿ ಆಗಲಿ ಬೇರೆ ಬೇರೆ ಭಾಗಗಳಲ್ಲಿ ನೋಡಿದ್ದೇವೆ. ಇದು ಹೀಗೆ ಮುಂದುವರಿತು ಅಂತಂದರೆ ಇದು ನಿಜವಾಗ್ಲೂ ಮಾನವ ಸಮಾಜಕ್ಕನ ಕಳಂಕ. ಇಷ್ಟೊಂದು ಕಾನೂನನ್ನು ಇಟ್ಕೊಂಡು
SSLC ಆದ್ಮೇಲೆ ರಾಜುಗೆ ಕಾಡ್ತಾ ಇರೋ ಒಂದೇ ಪ್ರಶ್ನೆ.
ರಾಜು, ಮುಂದೆ ಏನಪ್ಪಾ?
ಮೊದಲು ಇಂಜಿನಿಯರಿಂಗ್ ಮಾಡ.
ಬೇಗ ಡಾಕ್ಟ್ರಾಗಿ ನನ್ ವಾಸಿ ಮಾಡಪ್ಪ.
<laughs> ಲೈಫ್ನ ಇಂಪಾರ್ಟೆಂಟ್ ಡಿಸಿಷನ್ಸ್ನ ರಾಜು ತರ ತಗೊಳ್ಬೇಡಿ. ನಿಮ್ಮ ಭವಿಷ್ಯ ರೂಪಿಸುವ ಹಾದಿಯಲ್ಲಿ ನಾವು ಜೊತೆಗಿರ್ತೀವಿ. Parishrama PU College. It matters where you start.
Police protection ಮುಂತಾದ ವ್ಯವಸ್ಥೆಗಳನ್ನು ನಾವು ಮಾಡಿಕೊಂಡು ಈಗಲೂ ಇಂತಹ ಕೆಲಸಗಳು ಜರುಗ್ತವು ಅಂತಂದರೆ ಎಲ್ಲೋ ಒಂದು ಕಡೆ ನಾವು ನಮ್ಮ ಧರ್ಮ, ನಮ್ಮ ರಾಜಕೀಯ ಇವೆಲ್ಲವುಗಳು ಸಹ ಅಡ್ಡ ಬರಬಾರ್ದು. ಇದು ಇಡೀ ಮನುಕುಲ ವಿರೋಧಿಸ್ತಕ್ಕಂತಹ ಘಟನೆ. ನಾವೆಲ್ಲರೂ ಸುಸಂಸ್ಕೃತ ಸಮಾಜದಲ್ಲಿ ಬಾಳ್ಬೇಕಾಗಿರ್ತಕ್ಕಂಥವ್ರು. ಸಂಸ್ಕಾರಹೀನರಾದ್ವಿ ಅಂತಂದ್ರೆ ಇಂತಹ ಘಟನೆಗಳನ್ನು ನಾವು ಮತ್ತೆ ಮತ್ತೆ ಕಾಣಬೇಕಾಗತ್ತೆ. ಆ ಕಾರಣದಿಂದ ವಿಕೃತ ಮನಸ್ಸುಗಳು ತಪ್ಪು ಮಾಡಲಿಕ್ಕೆ ಹೆದರುವ ರೀತಿ ಒಳಗೆ ಕಠಿಣ ಕಾನೂನು ಕ್ರಮವನ್ನು ಜರುಗಿಸಬೇಕೆಂತಂದು ಈ ಮೂಲಕ ಒತ್ತಾಯಿಸುತ್ತೇವೆ. ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂತಹ NEHA HIREMATH ಇವಳ ಘಟನೆಯನ್ನು ಪತ್ರಿಕೆಯೊಳಗೆ ಮತ್ತು ದೃಶ್ಯ ಮಾಧ್ಯಮದೊಳಗೆ ನೋಡಿ ಅತ್ಯಂತ ಭಯಾನಕ ಅನ್ನಿಸ್ತು. ವಿಕೃತ ಮನಸ್ಸುಗಳು ತಮ್ಮ ಆಸೆ ತೀರಲಿಲ್ಲ ಅಂತಂದರೆ ಯಾವ ತೆರನಾಗಿ ಯಾವುದಾದ್ರೂ ಕೆಲಸಕ್ಕಾದರೂ ಕೈ ಹಾಕ್ತವು ಅಂತಕ್ಕಂಥದ್ದನ್ನು ನಾವು ಈ ಸಂದರ್ಭದೊಳಗೆ ನೋಡಿದ್ವಿ. ದೇಶದ ಕಾನೂನು, ನೆಲದ ಕಾನೂನನ್ನು ಗೌರವಿಸದೆ ಮತ್ತು ಮನುಷ್ಯತ್ವದ ಒಂದಿಷ್ಟು ತಿಳುವಳಿಕೆ ಇಲ್ಲದೆ ಇರತಕ್ಕಂತಹ ವಿಕೃತ ಮನಸ್ಸುಗಳಿಗೆ ಕಠಿಣ ಕಾನೂನುಗಳನ್ನು ತಂದು ನಾವು ಭಯವನ್ನು ಉಂಟು ಮಾಡಲೇಬೇಕು. ಮಾನವ ಸಮಾಜದಲ್ಲಿ ಇದೊಂದು ಅತ್ಯಂತ ಹೇಯಕರವಾಗಿರ್ತಕ್ಕಂತಹ ಘಟನೆ. ನಾವು ಹಲವಾರು ಇಂತಹ ಹೇಯ ಘಟನೆಗಳನ್ನು ದೆಹಲಿಯಲ್ಲಿ ಆಗಲಿ ಬೇರೆ ಬೇರೆ ಭಾಗಗಳಲ್ಲಿ ನೋಡಿದ್ದೇವೆ. ಇದು ಹೀಗೆ ಮುಂದುವರಿತು ಅಂತಂದರೆ ಇದು ನಿಜವಾಗ್ಲೂ ಮಾನವ ಸಮಾಜಕ್ಕನ ಕಳಂಕ. ಇಷ್ಟೊಂದು ಕಾನೂನನ್ನು ಇಟ್ಕೊಂಡು ಪೊಲೀಸ್ ಪ್ರೊಟೆಕ್ಷನ್ ಮುಂತಾದ ವ್ಯವಸ್ಥೆಗಳನ್ನು ನಾವು ಮಾಡಿಕೊಂಡು ಈಗಲೂ ಇಂತಹ ಕೆಲಸಗಳು ಜರುಗ್ತವು ಅಂತಂದರೆ ಎಲ್ಲೋ ಒಂದು ಕಡೆ ನಾವು ನಮ್ಮ ಧರ್ಮ, ನಮ್ಮ ರಾಜಕೀಯ ಇವೆಲ್ಲವುಗಳು ಸಹ ಅಡ್ಡ ಬರಬಾರ್ದು. ಇದು ಇಡೀ ಮನುಕುಲ ವಿರೋಧಿಸ್ತಕ್ಕಂತಹ ಘಟನೆ. ನಾವೆಲ್ಲರೂ ಸುಸಂಸ್ಕೃತ ಸಮಾಜದಲ್ಲಿ ಬಾಳ್ಬೇಕಾಗಿರ್ತಕ್ಕಂಥವ್ರು. ಸಂಸ್ಕಾರಹೀನರಾದ್ವಿ ಅಂತಂದ್ರೆ ಇಂತಹ ಘಟನೆಗಳನ್ನು ನಾವು ಮತ್ತೆ ಮತ್ತೆ ಕಾಣಬೇಕಾಗತ್ತೆ. ಆ ಕಾರಣದಿಂದ ವಿಕೃತ ಮನಸ್ಸುಗಳು ತಪ್ಪು ಮಾಡಲಿಕ್ಕೆ ಹೆದರುವ ರೀತಿ ಒಳಗೆ ಕಠಿಣ ಕಾನೂನು ಕ್ರಮವನ್ನು ಜರುಗಿಸಬೇಕೆಂತಂದು ಈ ಮೂಲಕ ಒತ್ತಾಯಿಸುತ್ತೇವೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.